ಕಾಣಿಸ್ತು. ಅದು ಎಷ್ಟು ಖುಷಿ ಆಯ್ತು ಬೈರತಿ ರಣಗಲ್ ಜೊತೆ ಬಂದು?
ಅದೆಲ್ಲ ಕ್ರೆಡಿಟ್ ಎಲ್ಲ ಗೀತಾ ಮೇಡಮ್ಗೆ, ಶಿವಣ್ಣಗೆ ಮತ್ತು ನಿವೇತಾ ಮೇಡಮ್ ಕೊಡೋದು. ಅದು ನಮ್ಮ ಭಾಗ್ಯ ಅಷ್ಟೇ, ನಮಗೆ ಆಪರ್ಚುನಿಟಿ ಕೊಟ್ಟು ಈ ಫಿಲಿಮ್ ಜೊತೆ ಅಟ್ಯಾಚ್ ಮಾಡೋಕೆ ಕೊಟ್ಟಿದ್ದಕ್ಕೆ.
ಫೈನಲ್ ಆಗಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಮಿಸ್ ಮಾಡ್ಕೊಂಬೇಡಿ. ಫನ್ ದೀಪಾವಳಿ 31st ಆಗಿದ್ದು, ಇವತ್ತು ನವೆಂಬರ್ 15 ದೀಪಾವಳಿ ಆಗ್ತದೆ. ನೋಡಿ, ಎಂಜಾಯ್ ಮಾಡಿ.
ರಚನಾ ಮ್ಯಾಮ್, ನೀವು ಇವತ್ತು ಸಿನಿಮಾ ನೋಡಿದಿರಾ ನಿಮ್ಮ ತಂಡದ ಜೊತೆ, ಹೆಂಗಿತ್ತು?
ಹೌದು.
First day first show fans show ನೋಡಿದಿರಾ ಅದು ಕೂಡ?
ಇದು ಫಸ್ಟ್ ಟೈಮ್ ನಮ್ಮ ತಂಡದ ಜೊತೆ ಫ್ಯಾನ್ ಶೋ ನೋಡ್ತಾ ಇರೋದು. ತುಂಬಾ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಹಿಂಗೆ ಇರಬೇಕು ಅಂತ ಅನ್ಸುತ್ತೆ. ಪ್ರತಿ ಸಲ ಥಿಯೇಟರ್ಗೆ ಹೋಗಿ ನೋಡಿದಾಗ ಇದೇ ಜೋಶ್ ಇರಬೇಕು ಅನ್ಸುತ್ತೆ. ಅಂಡ್ ಶಿವಣ್ಣನ ನೋಡ್ತಾ ಇದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು. ನಾನು ನನ್ನ ತಂಡದ ಜೊತೆ ಬಂದಿದ್ದೀನಿ, ಫೈರ್ ಫ್ಲೈ ತಂಡ. ನಿವೇದಿತಾ ಅವರು ಪ್ರೊಡ್ಯೂಸ್ ಮಾಡ್ತಾ ಇರೋದು. ಅಂಡ್ ಗೀತಾ ಮ್ಯಾಮ್ ಕೂಡ ಬಂದಿದ್ದಾರೆ. ಎಲ್ರಿಗೂ ಖುಷಿ ಇದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಶಿವಣ್ಣ ಅವರಂತೂ ಆಸ್ ಯೂಶುವಲ್ ಅದ್ಭುತವಾಗಿ ಕಾಣ್ತಾ ಇದ್ದಾರೆ. ಅಂಡ್ ಆಕ್ಷನ್ ಸೀಕ್ವೆನ್ಸಸ್ ಅಲ್ಲಂತೂ as young as ever he's been. And Suri ಅವ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ನರ್ತನ್ ಅವರು ಒಂದು ಅಮೇಸಿಂಗ್ ಜಾಬ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಅಂತ.